ಹಾಯ್, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಷ್ಟು ದೊಡ್ಡದಿದೆ ಅದು?
ಅಷ್ಟು ದೊಡ್ಡದಿದೆ, ಇನ್ನು ಆಗ್ಬೇಕು.
ಇದು ಕೂಡ ಸ್ಪೆಷಲ್ ವ್ಲಾಗ್ ಮಾಡ್ತಾ ಇರೋದು ಎಲ್ಲ ನಿಮಗೋಸ್ಕರ. ಯಾಕಂದರೆ ಇವತ್ತು ನಮ್ಮ ಮನೆಗೆ, ಜಿಯಾನ್ ಮನೆಗೆ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ. ಯಾರು ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ಹಾಂ, ಬಟ್ 2 ನಿಮಿಷದಲ್ಲಿ ನಾನು ಪುನಃ ನಿಮಗೆ ಹೇಳ್ತೀನಿ ಯಾರು ಬರ್ತಾ ಇದ್ದಾರಂತ.
कौन है ये लोग? कहां से आते हैं ये?
ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ ಯಾರಂದರೆ ನಮ್ಮ ಫ್ಯಾಮಿಲಿಯವರೇ, ನನ್ನ ಕಸಿನ್ ಸಿಸ್ಟರ್ ಸೋನಲ್ ಮೊಂತೇರೋ ಮತ್ತು ಅವ್ರ ಹಸ್ಬೆಂಡ್ ತರುಣ್ ಸುಧೀರ್. ಸೊ ಸೋನಲ್ ಒನ್ ಮಂತ್ ಮೊದಲೇ ಅವರು ಮದುವೆ ಆಗಿದ್ದರು ತರುಣ್ ಸುಧೀರ್ ಅವರೊಟ್ಟಿಗೆ. ಸೊ ನಮಗೆ ಹೋಗ್ಲಿಕ್ಕಾಗಲಿಲ್ಲ because of small Baba. So ಇವತ್ತು ಸೋನಲ್ ದುಬೈ ಬಂದಿದ್ದಾರೆ. ಅವ್ರು ಐಫಾ ಅವಾರ್ಡ್ಗೋಸ್ಕರ ಐಫಾ ಅವಾರ್ಡ್ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ನಾವು ಅವರಿಗೆ ಇವತ್ತು ನಮ್ಮ ಮನೆಗೆ ಡಿನ್ನರ್ಗೆ ಕರೆದಿದ್ದೀವಿ. So just waiting for them. ಈಗ ಗಂಟೆ 8 ಗಂಟೆ ಆಯಿತು. ಮೇ ಬಿ ಹಾಫ್ ಆನ್ ಅವರಲ್ಲಿ ಅವ್ರು ಬರ್ತಾರೆ. ಸೊ ಮೇನ್ ಗೆಸ್ಟ್ನವರು ಬರ್ತಾ ಇದ್ದಾರೆ ನಮ್ಮ ಮಗುವನ್ನು ನೋಡಲಿಕ್ಕೆ, ಕೇಲನ್ ಝೇವಿ ಡಿಸೋಜಾ. <laughs> ಸೊ ಕೇಲನ್ ಈಗ 4 ಮಂತ್ಸ್ ಆಗಿ 10 ಡೇಸ್ ಆಯಿತು. ಸೊ ಅವರು ಕೂಡ ಕೇಲನ್ ನೋಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಸೊ ನಾವು ಕೂಡ ತರುಣನ್ನು ನೋಡಲಿಕ್ಕೆ ತುಂಬ, ತರುಣ್ ಅಂತ ಹೇಳಲ್ಲ ನಾನು, ತರುಣ್ ಜೀಜು ಅಂತ ಹೇಳ್ತೀನಿ, ಯಾಕಂದರೆ ನಮಗೆ ಅವರು ಭಾವ ಆಗ್ತಾರೆ. ಸೊ ತುಂಬ ಎಕ್ಸೈಟೆಡ್ ಇದ್ದೀವಿ since we couldn't attend the wedding. Such a grand wedding and such a beautiful memories ಆಗಿತ್ತು ಸೋನಲ್ ಅವರಿಗಾಗಲಿ, ಮೊಂತೆರೋ ಫ್ಯಾಮಿಲಿಗಾಗಲಿ. So we are very excited to see him, me and Arun also. Sonali ಮತ್ತು ಮುರ್ಗಿ ಕೂಡ ಇಲ್ಲಿದ್ದಾರೆ. ಸೊ ಅವರು ಬರ್ತಾ ಇದ್ದಾರೆ ತರುಣ್ ಅವರನ್ನು ನೋಡಲಿಕ್ಕೆ.
No, that feeling.
Now you got it.
Yeah.
ನಮ್ಗೆಲ್ಲರಿಗೂ ಖುಷಿ ಆಯಿತು. ಸ್ಪೆಷಲಿ ತರುಣ್ ಜೀಜು ಅವರನ್ನು ಫಸ್ಟ್ ಟೈಮ್ ಮೀಟ್ ಮಾಡಿ. ಅವ್ರು ತುಂಬ ಸಿಂಪಲ್ ಮತ್ತು ತುಂಬ ಖುಷಿ ಆಯಿತು ಅವ್ರ ಹತ್ರ ಮಾತಾಡಿ. Very down to earth person. I am very happy for Sonal also. ನಮ್ಮ ಮನೇಲಿ ಅವ್ರು ರಾತ್ರಿ ತನಕ ಇದ್ದರು, ಊಟ ಮಾಡಿದರು, ನಮ್ಗೆ ಖುಷಿ ಆಯಿತು. Thank you for coming, Sonal and Tarun Jiju. So ಈಗ ವೀಕೆಂಡ್, ನೆಕ್ಸ್ಟ್ ವಾರ ನಮ್ಮದೆಲ್ಲ ಕಸಿನ್ಸ್ ಬರ್ತಾ ಇದ್ದಾರೆ ಅಂತ ನಾವು ಫುಲ್ ಕ್ಲೀನ್ ಮಾಡ್ತಾ ಇದ್ದೀವಿ. ಇಲ್ಲಿ ಅರುಣ್ ಕೂಡ ತುಂಬ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಿಮಗೆ ಅರುಣ್ ಡ್ಯಾನ್ಸ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ನಮ್ಮ ಅಪ್ಪ ಅಮ್ಮ ಇಲ್ಲಿದ್ದರು ಒಂದು ವೀಕ್. ಸೊ ಅವರಿಗೆ ನಾವು ಗ್ಲೋಬಲ್ ವಿಲೇಜ್ ಕೊಂಡೋಗಿದ್ವಿ. ನಾವು ಎವ್ರಿ ಇಯರ್ ಗ್ಲೋಬಲ್ ವಿಲೇಜ್ ಹೋಗ್ತೀವಿ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಇತ್ತು ಗ್ಲೋಬಲ್ ವಿಲೇಜ್. ಎಂಟು ಕಂಟ್ರೀಸ್ಗಳು ಆ್ಯಡ್ ಆಗಿದ್ವಿ. ನಾವು ಎಲ್ಲ ಕಡೆ ಹೋಗ್ಲಿಕ್ಕಾಗಲಿಲ್ಲ, ಬಟ್ ಎಸ್, ಡೆಫಿನೆಟ್ಲಿ ಎಂಜಾಯ್ ಮಾಡಿದ್ವಿ lighting show. For Kaylan it's first time. ನಮಗೆ ತುಂಬ ಖುಷಿ ಆಯಿತು. ಕೇಲನ್ಗೂ ತುಂಬ ಲೈಕ್ ಶಾಕಲ್ಲಿದ್ದ, ಏನಿದು, ಏನಾಗ್ತಾ ಇದೆ? ಕೇಲನ್ಗೆ ಹೊರಗೆ ಹೋಗೋದಂದ್ರೆ ತುಂಬ ಇಷ್ಟ. ಸೊ ಎವ್ರಿ ನೈಟ್ ನಾವು ವಾಕಿಂಗ್ಗೆ ಕೊಂಡೋಗ್ತೀವಿ ನಮ್ಮ ಮನೆ ಹತ್ರ. ಸೊ ಅವನಿಗೆ ಹೊರಗಡೆ ಹೋಗಿ ಅಭ್ಯಾಸ ಆಗಿದೆ. ಸೊ ಅವನು ಅಷ್ಟು ಗಾಬರಿ ಪಡ್ತಾ ಇರಲಿಲ್ಲ, ತುಂಬ ಕ್ರೌಡ್ ಇದ್ರು ಕೂಡ. So he likes to see lights, he likes to see colours. So ಅದೆಲ್ಲ ನೋಡಿ ಅವನು ತುಂಬ ಎಂಜಾಯ್ ಮಾಡ್ತಾ ಇದ್ದ. ಇವತ್ತು ನಾವು ಬಂದಿದ್ದೀವಿ ದುಬೈ ಸ್ಟುಡಿಯೋ ಸಿಟಿ, ನಮ್ಮ ರಿಲೇಟಿವ್ ಮನೆಗೆ. ನಮ್ಮ ಬಾಬಾ ಜೂಡ್ ಅಂತ ಇದ್ದಾರೆ. ಜೂಡ್ ಅವರಿಗೆ ಕೇಲನ್ ಅಂದ್ರೆ ತುಂಬ ಇಷ್ಟ. ಸೊ ಕೇಲನ್ ಒಟ್ಟಿಗೆ ಅವ್ನು ತುಂಬ ಆಟ ಆಡಲಿಕ್ಕೆ ಮತ್ತೆ ಕೇಲನ್ಗೆಲ್ಲ ಅವನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ, ಇಲ್ಲಿ ಎಷ್ಟು ಪಾರ್ಕ್ಗಳಿವೆ, ಏನೆಲ್ಲ ಮಾಡ್ತಾನೆ ಅವನಂತ. ಸೊ ಅವನ ಮಾತು ಕೇಳಲಿಕ್ಕೆ ತುಂಬ ಇಷ್ಟ ಆಯಿತು. Thank you, Jude, for calling us your home.
आनी वयर गेल्यार आनी हांगा आयल्यार मागीर जालें, फिनीश.
ಮನೆಯಲ್ಲಿ ಸೌತೆಕಾಯಿ ಆಗಿದೆ ನೋಡಿ. ಸೌತೆಕಾಯಿ ಒಂದಿಲ್ಲಿದೆ, ಇನ್ನೊಂದಿಲ್ಲಿದೆ. <laughs> ಇದು ನಮ್ಮದು ಫಸ್ಟ್ ಸೌತೆಕಾಯ, ಸೆಕೆಂಡ್ ಸೌತೆಕಾಯಿ ಗೊತ್ತಿಲ್ಲ. I think second ಸೌತೆಕಾಯಿ.
ಸೆಕೆಂಡ್ ಸೌತೆಕಾಯಿ.
ಹಾಂ, ಸೆಕೆಂಡ್ ಸೌತೆಕಾಯಿ.
ಸೌತೆಕಾಯಿ ಅಲ್ಲ, ಅನೇಕ ಓತೆ.
ಇಷ್ಟ.
ಹಿಂಗೆ ಸೊಡೆ होड जाता हे नाका.
ಇದು ದೊಡ್ಡದಾಗಿದೆ. ಇದು ಇನ್ನು ಇನ್ನು ತೆಗಿಬೇಕಷ್ಟೇ. ಆಂಟಿ ತೋರಿಸಿದ್ರು, ದೊಡ್ಡದಾಗಿದೆ ಅಂತೆ. ನೋಡಿ ಇಲ್ಲಿ. ಓ ವಾವ್, ತುಂಬ ದೊಡ್ಡದಿದೆ.
ಇದು ಕೂಡ ದೊಡ್ಡದಿದೆ. ಇಲ್ಲಿ ಸಹ ದೊಡ್ಡದಿದೆ.
ಇದು ಆಗಲಿಲ್ಲ.
ಹಾಂ, ಇಲ್ಲಿ ಸಹ ದೊಡ್ಡದಿದೆ. ಸೊ ದುಬೈಯಲ್ಲಿ ಸೌತೆಕಾಯಿ ಕೂಡ ಆಗುತ್ತೆ. ನಾವು ಬ್ಯಾಕ್ ಯಾರ್ಡ್ ಇನ್ನೂ ಮಾಡಬೇಕಷ್ಟೇ. ನಾವು ಮನೆ ತಕೊಂಡು ಒನ್ ಇಯರ್ ಆಯಿತು. ಸೊ ಬ್ಯಾಕ್ ಯಾರ್ಡ್ ಇನ್ನೂ ಸಹ ನಾವು ಸ್ಟಾರ್ಟ್ ಮಾಡಲಿಲ್ಲ. ಜಸ್ಟ್ ನನ್ನ ಅಮ್ಮ ಬರುವಾಗೆಲ್ಲ ಏನೆಲ್ಲ ತರಕಾರಿದು ವೇಸ್ಟೇಜ್ ಇತ್ತು, ಅವರು ಜಸ್ಟ್ ಇಲ್ಲಿ ಹಾಕ್ತಾಯಿದ್ರು. ಈಗ ಸೌತೆಕಾಯಿ ಎಲ್ಲ ಆಗಿದೆ. ತುಂಬ ಖುಷಿ ಆಗ್ತಿದೆ. ಫಸ್ಟ್ ನಮ್ಮ ಮನೆಯಲ್ಲಿ ವೆಜಿಟೇಬಲ್ಸ್ ಆಗ್ತಾ ಇರೋದು. ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಇದೆ. God bless you. God bless you. Next year ನಮ್ಮದು ಪ್ಲ್ಯಾನ್ ಇದೆ ಬ್ಯಾಕ್ ಯಾರ್ಡ್ ಮಾಡಲಿಕ್ಕೆ. ಈಗ ಸ್ವಲ್ಪ ನಾವು ನೋಡ್ತಾ ಇದ್ದೀವಿ ಹೇಗೆ ಕಂಡೀಷನ್, ಯಾವುದೆಲ್ಲ ಫ್ಲವರ್ಸ್, ಯಾವುದೆಲ್ಲ ವೆಜಿಟೇಬಲ್ಸ್ ಹಾಕ್ಬೋದಂತ. ಕೀಟನ್. ಸೊ ನಾವು ಇವತ್ತು ಹೋಗ್ತಾ ಇದ್ದೀವಿ ಸೋಹನ್ ಮಗುವಿನ ಬ್ಯಾಪ್ಟಿಸಮ್ಗೆ. ಸೇಮ್ ಹೋಟೆಲ್ ನಮ್ಮದು ಪಾರ್ಕ್ ರೆಜಿಸಲ್ಲೇ, ಕರಾಮದಲ್ಲಿ. ಸೊ ಅಲ್ಲಿ ಇವತ್ತು ಇವೆಂಟ್ ನಡೀತಾ ಇದೆ. ಅಲ್ಲೆಲ್ಲ ಗೇಮ್ಸ್ ಆಗ್ತಾ ಇತ್ತು ನಾವು ಬರುವಾಗ. ನಾವು ಸ್ವಲ್ಪ ಲೇಟ್ ಹೋಗಿದ್ವಿ.
L for Lavina, Mia, Nia, Olivia, Pia, Queenie, Ria, Sia.
Glenn McGregor. What is that? Rory.
Socks black, black. Okay, four. No, to color. Now, I'll consider.
So ಇದು ಅಪ್ರಿಷಿಯೇಷನ್ ಪೋಸ್ಟ್ ಫಾರ್ ಸೋಹನ್. ಅವರು ತುಂಬಾ ವೆಲ್ ಆರ್ಗನೈಸ್ಡ್ ಮಾಡಿದರು Reynor baptism. So DJ Ashley ಅವ್ರದ್ದು DJ ನಮಗೆ ತುಂಬಾ ತುಂಬ ಇಷ್ಟ ಆಯಿತು. ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Really recommend him for the DJ, very nice. ಎಲ್ಲರೂ ಎಂಜಾಯ್ ಮಾಡಿದರು. I don't think so ಯಾರಾದರೂ ಅಲ್ಲಿ ಕೂತ್ಕೊಂಡವರು ಕೂಡ ಚಪ್ಪಾಳಿ ತಟ್ತಾ ಇದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು. ತುಂಬಾ ಖುಷಿ ಆಯಿತು. ಆಲ್ಸೋ MC Joel Pinto ಅವರು ಕೊಂಕಣಿಯಲ್ಲಿ MC ಮಾಡಿದ್ರು. ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಸೊ ನಾವು ಫಸ್ಟ್ ಯೋಚಿಸಿದ್ವಿ ಊಟ ಮಾಡಿ ನಾವು ಮನೆಗೆ ಹೋಗುವ ಅಂತ, ಯಾಕಂದ್ರೆ ಕೇಲನ್ ಮತ್ತೆ ಆಂಟಿ ಬಂದಿರಲಿಲ್ಲ. ಬಟ್ DJ music ಇದೆಲ್ಲ ನೋಡಿಕೊಂಡು ಡ್ಯಾನ್ಸ್ ಫ್ಲೋರಲ್ಲಿ ನಾವೇ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ವಿ. ತುಂಬಾನೇ ತುಂಬ ಖುಷಿ ಆಯಿತು. ಪೈಸಾ ವಸೂಲ್ ಪ್ರೋಗ್ರಾಮ್ ಅಂತ ಹೇಳ್ತೀವಲ್ಲ, ಆ ಟೈಪಲ್ಲಿ DJ music ಹಾಕ್ತಾ ಇದ್ರು. ಮತ್ತೆ ಅಲ್ಲಿ ವೈಬ್ ಕೂಡ ಹಾಗೇನೆ ಇತ್ತು. ಇದು ನನ್ನ ಇನ್ನೊಬ್ರು ಭಾವ ಇಲ್ಲಿ ಅರುಣೊಟ್ಟಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನೀಲೇಶ್ ಅಂತ. ಸೊ ಅವರು ಕೂಡ ತುಂಬ ಒಳ್ಳೊಳ್ಳೆ ಸ್ಟೆಪ್ಸ್ ಹಾಕ್ತಾ ಇದ್ರು. So I told Arun, "Let's dance" ಅಂತ. ಸೊ ನಾವು ಸಂಜೆ ತನಕ ಇದ್ವಿ ಈ ಫಂಕ್ಷನಲ್ಲಿ. ಇಲ್ಲಿ ಅವ್ರದ್ದು ಫ್ರೆಂಡ್ಸ್ ಡ್ಯಾನ್ಸ್ ಕೂಡ ಮಾಡಿದ್ರು. ತುಂಬಾ well organised party. Really loved it, Sohan.
ಸೊ ಫೈನಲಿ ಮನೆಗೆ ನಾವು ರೀಚ್ ಆದ್ವಿ. ಈಗ ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.